ಅಳ್ಬೇಡ ರೀ, ಪ್ಲೀಸ್ ಪ್ಲೀಸ್ ಅಳ್ಬೇಡ. ನೋಡಿ, ಈ ಕಡೆ ಈ ಕಡೆ ಇಬ್ರು ಬೀಗರು, ಮಧ್ಯದಲ್ಲಿ ಬೀಗರು ಕುತ್ಕೊಂಡವ್ರೆ. ನಮ್ಮಪ್ಪ ನಮ್ಮ
ನೋಡ್ತೀನಿ ಕಾಲ ಉಗುರು ಬಣ್ಣ ಹಾಕಂದ್ ನಾನು ಏನು ಹೆಂಗ್ಸ ಉಗುರು ಬಣ್ಣ ಹಾಕಾಗಿ ಯಾರ ಹಾಕೊಟ್ಟಿದ್ದು ಅಂದೆ. ಯಾರು ಹಾಕೊಟ್ಟಿದ್ದು ಅಂದ್ರೆ ನಮ್ಮ ಅತ್ತಿಗೆ ಅಂದೆ. ಅಯ್ಯೋ.
Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಸೊ ಇವತ್ತು ನಾನು ಊರಿಗೆ ಹೋಗ್ತಾ ಇದ್ದೀನಿ, ಬಟ್ ಇವ್ರು ಬರ್ತಲ್ಲ. ಹೇಗೆ ಮಾಡ್ಬಿಡು ಸುಮ್ಮನೆ ಹಂಗೆ ಆಯ್ ಅನ್ನು. ಅವ್ರು ಆಯ್ ಅಂದ್ಬಿಡ್ತಾರ ಅನ್ನಲ್ಲ. ಯಾಕೆ ಹೇಳು? ನಮಗಿಂತ ಅವ್ರಿಗೆ ಅಲ್ಲಿ ಗೇಮ್ ಗೇಮ್ ಮಾಡ್ತಾಯಿದ್ದಾರೆ, ಗೇಮು. ಸೊ ಅವ್ರು ಇವತ್ತು ಬರ್ತಾ ಇಲ್ಲ, ನಾಳೆ ಬರ್ತಾ ಇದ್ದಾರೆ. ಇವತ್ತು ನಾನು, ನಮ್ಮತ್ತೆ, ನಮ್ಮಪ್ಪ, ನಮ್ಮಮ್ಮ, ನನ್ನ ತಂಗಿ ಮಕ್ಕಳು ಇಷ್ಟು ಜನ ಹೋಗ್ತಾ ಇದ್ದೀವಿ ಊರಿಗೆ. ನಮ್ಮ ತಂದೆ ಊರು ಮದ್ದೂರು ಶಿವಪುರಕ್ಕೆ ಹೋಗ್ತಾ ಇದ್ದೀವಿ. ನಾಳೆ ಫಂಕ್ಷನ್ ಇರೋದು, ಬಟ್ ಇವತ್ತೇ ಹೋಗ್ತಿದ್ದೀವಿ. ನಾಳೆ ಫಂಕ್ಷನ್ ಇರೋಂತ ನಿಮಗೆ ನೆಕ್ಸ್ಟ್ ವ್ಲಾಗಲ್ಲೇ ಗೊತ್ತಾಗುತ್ತೆ, ಇವತ್ತೇನು ಹೇಳೋಕ್ಕೋಗಲ್ಲ. ಸೊ ಈಗಾಗಲೇ 3 ಗಂಟೆ ಆಗಿದೆ, ರೆಡಿಯಾಗಿ ಸುಮ್ಮನೆ ಕುತ್ಕೊಂಡಿದ್ದೀನಿ. ಅಪ್ಪ ಅಮ್ಮ ಕಾಲ್ ಮಾಡಲಿ ಅಂತ ವೆಯ್ಟಿಂಗು. ಬ್ಯಾಗೆಲ್ಲ ಪ್ಯಾಕ್ ಮಾಡಾಗಿದೆ, ಗಿಫ್ಟ್ ಪ್ಯಾಕ್ ಆಗಿದೆ. ಸ್ವಲ್ಪ ನೀರು ಎತ್ತಿ ಫ್ರೀಸರಲ್ಲಿ ಇಕ್ಕಿದ್ದೀನಿ, ಯಾಕಂದರೆ ಬಿಸಿಲು ಜಾಸ್ತಿ ಐತಲ್ವ, ಎತ್ಕೊಂಡು ಹೋಗೋಣ ಅಂತ. ಅತ್ತೆ ಕೆಲಸದಲ್ಲಿ ನನಗೆ ಪರ್ಮಿಷನ್ ತೊಗೊಂಡು ಬರ್ತಾರೆ, ಹೋಗಬೇಕು. Waiting waiting. So ಅದಕ್ಕೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಹೇಗೋಗುತ್ತೆ ಇವತ್ತಿನ ವ್ಲಾಗ್ ಅಂತ ನೋಡಿಸ್ತೀನಿ. ಇವತ್ತು ಯಾರೆಲ್ಲ ಬಂದಿದ್ದಾರೆ ಊರಿಗೆ, ಇವತ್ತು ಹಿಂದಿನ ದಿನನೇ ಅಂತ ಕೂಡ ನೋಡಿಸ್ತೀನಿ. ನಮ್ಮ ಊರಿಗೆ ಹೋದ್ಮೇಲೆ ನಮ್ಮ ಅಜ್ಜಿನ ತೋರಿಸ್ತೀನಿ, ನನ್ನ ಚಿಕ್ಕಮ್ಮನ ತೋರಿಸ್ತೀನಿ, ನನ್ನ ತಮ್ಮಂದಿರನ್ನ ನೋಡಿಸ್ತೀನಿ. ಇವ್ರು ಮಾತ್ರ ಫುಲ್ ಖುಷಿಯಾಗಿ ಹೋಗಿದ್ದಾರೆ ಇವತ್ತೆಲ್ಲ. ಯಾರು ನಾನಿಲ್ಲ ಅಂತ
ನನ್ನನ್ನು ನೋಡ್ಸ್ತಾ ಇದ್ದೀನಿ.
ಎತ್ತಿಕ್ತೀನಿ, ನಿನ್ನ ನೋಡಿಸ್ಬೇಕಾ? ಫುಲ್ಲು ನಮ್ಮ ಯಜಮಾನ್ರು ಖುಷಿ, ಇವತ್ತು ನಾನು ಹೆಂಡ್ತಿ ಮನೇಲಿರೋಲ್ಲಪ್ಪ, ನಂಗೆ ಇಷ್ಟ ಬಂದಂಗೆ ಇರ್ಬೋದು ಅಂತ. ಅವ್ರು ಹೇಳ್ತಾ ಇದ್ದಾರೆ, ಇನ್ನೊಂದು ಮದುವೆ ಆಗಿದ್ದಿದ್ರೆ ಏನೋ ಅನ್ಬೋದಿತ್ತು, ಇರೋಳೆ ನೀನು ಒಬ್ಳೆ ಏನು ಖುಷಿ ಪಡಲಿ ಅಂತ ಹೇಳ್ತಾ ಇದ್ದಾರೆ. ಸೊ ಆ್ಯಕ್ಚುಲಿ ಇದೆಲ್ಲ ಕಾಮಿಡಿಗೆ ಇದಕ್ಕಷ್ಟೇ ಅನ್ಸುತ್ತೆ. ಹೆಂಡ್ತಿ ಇಲ್ಲ ಅಂದ ತಕ್ಷಣ ಫುಲ್ ಖುಷಿಯಾಗಿರ್ತೀವಿ ಈ ಥರ ಎಲ್ಲ ಅಂತೇನಿಲ್ಲ. ನಾನು ಅವ್ರನ್ನ ಇದ್ದರೂ ಕೂಡ ನಾನೇನು ಅಷ್ಟೊಂದು ಟಾರ್ಚರ್ ಕೊಡಲ್ಲ, ಅವ್ರನ್ನ ಫ್ರೀಯಾಗೆ ನಾನು ಬಿಟ್ಟಿದ್ದೀನಿ. ಅಂದರೆ ಆಚೆ ಹೋಗ್ಬೇಕಂದಾಗ ಆಚೆ ಹೋಗ್ತಾರೆ, ಯಾವಾಗ ಮನೆಗೆ ಬರ್ಬೇಕಂದಾಗ ಬರ್ತಾರೆ. ಅವ್ರು ಹೇಗಿದ್ದಾರೆ ಹಾಗೇ ಇದ್ದಾರೆ. ಆ ಥರ ನಾನೇನು ಕಟ್ಟಾಗಿ ಹಿಡ್ಕೊಂಡಿದ್ದೀನಿ ಅನ್ನೋ ಥರ ಏನೂ ಇಲ್ಲ. ಕಾಲ್ ಮಾಡ್ತಿದ್ದಾರೆ ಅತ್ತೆ, ಒಂದು ನಿಮಿಷ. ಟೈಟಾಗಿ ಹಾಕೋ. 3 ಗಂಟೆ ಆಯ್ತಲ್ಲ, ಲಾಸ್ಟ್ಗೆ ಹಾಕಿದ್ಯಾ?
ಬಾಯ್ ಬಾಯ್ ಹರಿ, ಅಳ್ಬೇಡ ಹರಿ, ಪ್ಲೀಸ್ ಪ್ಲೀಸ್ ಅಳ್ಬೇಡ. ಬರ್ತೀನಿ, ಬೇಗನೆ ಬರ್ತೀನಿ ನಾಳೆ. ಏನಂದೆ? ಖುಷಿ ಖುಷಿ.
ಇಟ್ಕೊಡಪ್ಪು.
ಚೆನ್ನಾಗಿದೆ ಪೂ ಅದು, ಒಳ್ಳೆ ಕವರ್ ಪೂ. ನೀನು ತೆಗಿಬೇಕಾರೆ ತೆಗಿಬೇಕಾರೆ.
ಅಲ್ಲ, ಇದು ಸರಿ ಇದೆ. ಅಲ್ಲಿ ಗಲೀಜಿಗೆಲ್ಲ ಹೋಗ್ತೀನಲ್ಲ, ಮಿಸ್ ಆಗ್ಬಿಟ್ಟು ಗಲೀಜಾಗ್ಬಿಟ್ಟು. ಇಲ್ಲ, ದೊಡ್ಡದು.
ದೊಡ್ಡದು ಇದೆಮ್ಮ.
ದೊಡ್ಡದೇ ಕೊಡಪ್ಪ.
ಸರಿ, ಕೊಟ್ಟೆ. ಎಲ್ಲ ಪ್ಯಾಕಿಂಗ್ ಆಗಿದೆ. ಸಿ, ಚೋಚನ ತೊಗೊಂಡಿದ್ದೀವಿ, ತಿನ್ನೋಣ ಅಂತ ಮನೇಲಿತ್ತು. ಜೋರಾಗಿಲ್ಲ ಅಂತಾನೆ ಅವ್ರು ಜೋರಾಗಿ ಹಾಕೊಂಡ್ರು, ಇವ್ರು ಜೋರಾಗಿ ಹಾಕಿದ್ರು ಅಂತಾರಲ್ಲ.
ಆಗಿದೆ ಡೋರದು.
ಹಾಂ, ಆಯ್ತು ಆಯ್ತು.
ನೋಡಿ, ನಮ್ಮ ಹೀರೋ ಅಲ್ಲಿ ನಿಂತ್ಕೊಂಡಿದ್ದಾರೆ. ಇವರೇ ನಮ್ಮ ಹೀರೋ, ನಮ್ಮ ಆಶು, ಇವ್ರು ದೊಡ್ಡಪ್ಪ.
ಹಾಕೊಂಬಿಡಿ.
ನಾವೆಲ್ಲ ನೀವು ಹಾಕೋಬೇಕು.
ಆಯ್ತಾ? ಸರಿ ಆಯ್ತಾ ನೋಡಿ.
ಇಲ್ಲ ಇಲ್ಲ. ಯಾರಿಗೆಲ್ಲ ಮದ್ದೂರು ವಡೆ, ಆಮೇಲೆ ಹಲಸಲೆಹಣ್ಣು, ಮತ್ತು ಇದು ಏನಪ್ಪ ಸೌತೆಕಾಯಿ, ಈ ಥರದ್ನೆಲ್ಲ ಬಸ್ಸಲ್ಲಿ ಕುತ್ಕೊಂಡು ತಿಂದಿರೋದು ನೆನಪಿದೆ ಹೇಳಿ. ಸೊ ನಾವು ಚಿಕ್ಕ ವಯಸ್ಸಲ್ಲಿ ಜಾಸ್ತಿನೇ ಅವಾಗ ಚೀಪೆಕಾಯಿ ಕೂಡ ಕೊಡ್ತಾಯಿದ್ರು. ಇವಾಗ ಚೀಪೆಕಾಯಿ ಕಾಣಿಸಿಲ್ಲ. ಈ ಥರ ಎಲ್ಲ ತೊಗೊಂಡು ತಿನ್ಕೊಂಡು ಹೋಗ್ತಾಯಿದ್ದೀವಿ. ಚೆನ್ನಾಗಿತ್ತು ಬಸ್ ಜರ್ನಿ ಕೂಡ. ನಾನು ತುಂಬ ಇಷ್ಟಪಡ್ತೀನಿ. ನಾನೇನು ಓನ್ ವೆಹಿಕಲ್ಲೇ ಬೇಕು, ಪ್ರೈವೇಟ್ ವೆಹಿಕಲ್ ಬೇಕು, ಈ ಥರ ಎಲ್ಲ ಏನೂ ಅಂದ್ಕೊಳ್ಳಲ್ಲ. ಹೆಂಗಿದ್ರು ಜೈ, ಆ ಥರ ಹುಡುಗಿ ನಾನು. ಸ್ವಲ್ಪ ಊರಿಗೆ ಹೋಗಿ ಬಂದಿದ್ದಕ್ಕೆ ಗಂಟ್ಲು ಕಟ್ಕೊಂಡಿದ್ದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಜಾಸ್ತಿ ನಾನು ವಾಯ್ಸ್ ಓವರ್ ಕೊಡಲ್ಲ. ಆಲ್ಮೋಸ್ಟ್ ಎಲ್ಲ ವೀಡಿಯೋ ಕೂಡ ರಾ ಆಗೇ ಇರುತ್ತೆ. ಅಂದರೆ ಮುಳುಗ್ತಾ ಇರೋದು, ಮುಳುಗ್ತಿರೋದು. ಸನ್ರೈಸ್ ಅಂದರೆ ಹುಡ್ತಾ ಇರೋದು. ಬಿಲ್ಡಿಂಗ್ ಅಡ್ಡ ಬಂದ್ಬಿಡ್ತು.
ಎಷ್ಟು ಬೇಗ ನೋಡು, ಎಷ್ಟು ಬೇಗ ಹೊಂಟೈತೆ ಒಳಗೆ.
ಅದು ಹಿಂಗೆ ಡೌನ್ ಆಗ್ತಾ ಇರುತ್ತಕ್ಕ. ರಾಮನಗರ.
ಮಂಜಮ್ಮಗೆ ಕೊಟ್ಟಿದ್ದೀನಿ ನೋಡ್ರಿ. ಮಂಜಮ್ಮ ಚೀಟಿ ನಿಮ್ಮ ಮಗ ಚೀಟಿ ಹಾಕಿದ್ದಾಳಲ್ಲ.
ಪಾಪು, ಐಸ್ ಕ್ರೀಮ್ ತಿಂತೀಯಾ? ನಂಗೆ
ಗೀತಮ್ಮ ಕೊಡ್ಕೊಳ್ಳ.
ಯಾರ್ಯಾರಿಗೆ ಐಸ್ ಕ್ರೀಮು?
ಹಂಗ ನಿಂಗೂ ಇಲ್ಲ. ನಾಗೇಶ, ಇದ್ರ ಹತ್ರ ನಿಲ್ಲಿಸ್ತಾಲೆ ಐಸಿಮ್ಮ. ಹಾಂ, ಮಯೂರ ಅಲ್ಲ.
ಲೆಟರ್ ತಗೊಂಬನ್ನಿ.
ಕಾಫಿ ಕುಡ್ದಿಲ್ಲ? ಕಾಫಿ ಕುಡಿ. ನೋಡಿ, ಮಧುರ ರೆಡಿ.
ಬೇಡಪ್ಪ, ಮಧುರೋಡೆ ಬೇಡಪ್ಪ, ನಂಗೆ ಬೇಜಾರಾಗೋಯ್ತು. ಮಧುರೋಡೆ ಮೇಲೆ ಬೇಜಾರಾಗೋಯ್ತು ಅದು ತಿಂದ್ಬಿಟ್ಟು.
ನಾ ತಿನ್ನೋದಲ್ವೇ?
ಎಕ್ಸ್ಕ್ಯೂಸ್ ಮೀ, ಎಲ್ಲ ತಿನ್ನು.
ಮಧುರ ತಗೊಬರ್ತೀನಿ.
ಈ ಒಂದ್ ಬಿಟ್ಟು ಎಲ್ಲ.
ಇವಾಗ ನಿಮ್ಗೂ ತಗೋಬರ್ತೀನಿ ಇದು.
ಅಣ್ಣ, ಬಾಣ ಆಂಟಿ ಮಾಡುತ್ತೆ ಅಲ್ಲಿ ಕುಡಿಯೋಣ ಎಲ್ಲರೂ.
ಇವಾಗ ಹೋಗಿ ಅವ್ರ ಕೆಲಸ ಇರೋಲ್ಲ.
ಅವ್ರಿಗೆ ಮಾಡಿದ್ರೆ ಕೆಲಸದವ್ರು ಇವರೆಲ್ಲ ಬರ್ತಾರಲ್ಲ, ಅಯ್ಯೋ, ಕಟ್ ಮಾಡಕ್ಕೆಲ್ಲ ಬರ್ತಾರಲ್ಲ, ಅವ್ರಿಗೆಲ್ಲ ಮಾಡ್ಬೋದೇನೋ.
ತಿನ್ನಿ, ಏ ತಿನ್ನಿ ತಿನ್ನಿ, ಬಿಸಿ ಬಿಸಿ.
ನೋಡಿ, ಈ ಕಡೆ ಈ ಕಡೆ ಇಬ್ರು ಬೀಗರು, ಮಧ್ಯದಲ್ಲಿ ಬೀಗರು ಕುತ್ಕೊಂಡವ್ರೆ. ನಮ್ಮಪ್ಪ, ನಮ್ಮಮ್ಮ, ಮಧ್ಯದಲ್ಲಿ ನಮ್ಮತ್ತೆ.
ಹ್ಞೂ, ತಿನ್ನಪ್ಪ.
ಇಲ್ಲಿ ನೋಡಿ, ಎಷ್ಟು ಚೆನ್ನಾಗಿ ಮಾಡೋದು ಮಂದಕ್ಕೆ ಅಲ್ಲಿ ತೆಳ್ಳಗೆ ಮಾಡಿದ್ರು.
ಹಂಗೆಲ್ಲ ಓಡೋಗ್ಬೇಕು ರೋಡ್ ಗಾಡಿ ಸಿಗಲ್ಲ.
ಯಾವತ್ತಾದ್ರೂ.
ಹ್ಞೂ, ಅಲ್ಲಿ ನೋಡಿ, ಅಲ್ಲಿ ತಗೊಂಬ ಅಲ್ಲಿ. ಬರ್ರ.
ಹೋಗ್ ಪಾಪ, ಹುಷಾರು, ಮುಂದೆ ನೋಡ್ಕೊಂಡು ಹೋಗು, ಗಾಡಿ ನೋಡ್ಕೊಂಡು ಹೋಗು. ಯಾರೋ ಯಾರೋ ಯಪ್ಪಲ್ಲ ಬಿಡು. ಗೀತಮ್ಮನಿಗೆ.
ಹೆಂಗಾಡ್ತಾಳೆ ತಗೋ ನೀರ.
ಅಣ್ಣ, ನನಗೂ ಸೇರಿ ಕೊಡ್ತೀವಿ ತಾನೇ?
ಹಾ, ಹೌದಾ, ಒಂದು ಸೆಕೆಂಡ್.
ಏಕ್ ದಿಯೋ इधर दियो दियो एक दियो. गीता मत तुम्हारा अम्मा दियो दियोपा, तू अच्छा बेटा दियोपा, अच्छा बच्चा, अच्छा बेटा ಇಲ್ಲ बैड बेटा, अच्छा बेटा. दीदी को नहीं दी तो सानवी दीदी के दियो.
ನಾಗೇಶ, ಎಲ್ಲೇ ಇರಲಿ ಏನೇ ಇರಲಿ ಒಟ್ಟಲ್ಲಿ ಅದೇನು ನಮ್ಮೂರೇ ನಮಗೆ ಚಂದ ಅಂತಾರಲ್ಲ ಹಂಗೆ. ಎಲ್ಲೇ ಇರ್ಬೋದು, ಏನೇ ಮಾಡ್ಬೋದು, ಒಟ್ಟಿನಲ್ಲಿ ಊರುಗಳಿಗೆ ಬಂದರು ಇರೋ ಖುಷಿ ಒಟ್ಟಿನಲ್ಲಿ ನಮ್ಮೂರು ಬಂತು ಅಂತ ಅಲ್ವಾ? ಅಲ್ವಾ?
ಇರ್ಬೋದು, 2 ದಿವಸ ಇರ್ಬೋದು ಅಷ್ಟೇ.
ಏ, ಇಲ್ಲೇ ಇಲ್ಲೇ ಜೀವನ ಮಾಡಿ ಇಲ್ಲೇ ಇಲ್ಲೇ ಇದು ಹೋಗಿದ್ದೀವಲ್ಲ ಒಳ್ಳೆ ಸರಿ.
ಅಯ್ಯೋ, ಬಿದ್ದೋಗ್ತೀಯ ಕಣೋ, ಸುಮ್ಮನಿರು.
ಆದ್ರೆ ಎಲ್ಲೇ ಹೋಗಿ ಯಾವತ್ತೊಂದು ದಿವಸ ಅಂತಲ್ಲ, ನಾವೇನೇ ಬೆಂಗಳೂರಲ್ಲಿ ಏನೇ ತಿನ್ಬೋದು, ಉಣ್ಬೋದು, ಮಾಡ್ಬೋದು. ಆದರೆ ನಮ್ಮೂರಿಗೆ ಬಂದಾಗ ಇರೋ ಆಗೋ ಖುಷಿ ಯಾವಾಗೂ ಆಗೋದಿಲ್ಲ ಹೇಳು. ಮತ್ತೆ ಯಾವತ್ತಲ್ಲಿ
ಕಾಣಿಸ್ತಿದ್ದೀರಾ?
ಹುಟ್ಟಿ ಬೆಳೆದ್ರೆ ಊರ ಮರಿಬಾರ್ದು ಯಾರೇ ಆಗಲಿ.
ಏನಪ್ಪ, ಯಾಕಡೆಪ್ಪ ಮನೆ?
ಸಿಗ್ತಾರಪ್ಪ.
ಅಲ್ಲೂ ಹಾಕೋರಲ್ಲ ಪೆಂಡಲ್ಲು.
ಪೆಂಡಲ್ ಹಾಕವೆ, ಗಾಡಿಗಳು ನಿಂತವೆ ನೋಡಪ್ಪ.
ನಾಳೆಗಿನ್ನೂ ಜನ ಇವತ್ತಿಗಿಂತ. ಶ್ರೀದೇವಿ ಗಂಡ ಬರ್ತಾರಂತೆ ಬೆಳಗ್ಗೆನೆ, ನಿಮ್ಮ ಅಳಿಯ ಬರ್ತಾರೆ, ಬರೋರು ಇರೋರೆಲ್ಲ ಬೆಳಗ್ಗೆ ಬರ್ತಾರೆ.
ಇವ್ರು ಚೆನ್ನಾಗಿದ್ದೀರ ಅನ್ಕೊಂಬರ್ತಾರೆ.
ಹಾಂ ಕಡಮ್ಮ. ಓ, ನಾವೆಲ್ಲರೂ ಬಂದಿದ್ ಲೆಕ್ಕಕ್ಕಿಲ್ಲ, ಚರಣ್ ಬಂದಿದ್ ಲೆಕ್ಕ ಅವನಿಗೆ.
ಅವ್ರು ಬಂದು ಕರೆಕ್ಟಾಗಿ ಇಟ್ಕೋ.
ಎಲ್ಲ ಕಡೆ ನೋಡ್ಸು.
ಹ್ಞೂ.
ಇಲ್ಲ, ಹೂನ್ ತೋರ್ಸು, ಹೂನ್ ತೋರ್ಸು.
ಏನಮ್ಮ ಸಮಾಚಾರ?
ಲಗೇಜ್ ಏನೈತಿಲ್ವಾ? ಇಟ್ಕೊಂಡ್ವಾ? ನೋಡು ನೋಡ್ಕೊಂಡು.
ಹಾಂ, ಹೌದಾ?
ಗೀತಮ್ಮ, ನನ್ನ ಚಪ್ಪಲಿ ಬಿಚ್ಚು.
ಹಾಯ್ ಮುದವ್ವ. ನೋಡು, ಆಗ್ಲೇ ನಮ್ಮ ಅವ್ವ ಊಟ ಮಾಡ್ತೈತೆ. ಆಗ್ಲೇ ಅಂದ್ರೆ ಅಷ್ಟೊಂದು ಟೈಮ್ ಆಗ್ಬಿಟ್ಟೈತೆ, ಊಟ ಟೈಮ್ ಆಗೋಗೈತೆ, 8 ಗಂಟೆ.
ಗೀತಾ ಮಾಡೋದಿಲ್ಲ.
ಏನು ಮೆಹಂದಿ ಹಾಕ್ಸ್ಕೊಂಡಿಲ್ಲ, ಏನು ಇಲ್ಲ.
ನೋಡು ಗೀತಾ.
ಅಲ್ಲ, ಕಳೆ ಇರ್ಬೇಕು ಕಳೆ.
ಓ ಬಾಮೈದ.
ಅಲ್ಲ, ನಿನ್ ಮಗನಿಗೆ ನಾವ್ ಯಾರು ಬಂದಿದ್ದು ಖುಷಿ ಇಲ್ಲ, ಚರಣ್ ಬಂದ ಚರಣ್ ಬಂದ, ಅದೇ ಖುಷಿ. ಎಲ್ರಿಗೂ ಕೂಗ್ ಹೇಳ್ತಾರೆ ಬಾಯ್.
ಇಲ್ಲಿ.
ಅಲ್ಲ, ಎಲ್ಲಿ ಎಲ್ಲಿ ಕಳೆ ಇನ್ನೂ ಬಂದಿಲ್ಲ, ಮೆಹಂದಿ ಹಾಕ್ಸ್ಕೋಬೇಕಾನೆ.
ಹಾ.
ರಾತ್ರಿಗೆ ಬರೋದು. ಇಲ್ಲಿ ನಾನು ಸಣ್ಣ
ಹಾಯ್.
ಹಾಯ್.
ಕಳಿಸಿದ್ದೆ ಅವಳಿಗೆ. ಅವಳ ಹತ್ರ ಈ ಥರದ್ದು ಇಲ್ಲಂತೆ, ಬೇರೆ ಥರ ಈ ಥರ ಇತ್ತು.
ಬಟ್ ಸೇಮ್ ಟೈಪೇ, ಬಟ್ ಡಿಸೈನ್ ಬೇರೆ ತಾನೆ?
ಅದು ಲೆಂತ್ ಅಷ್ಟು ಬರಲ್ಲ ಗೀತಾ.
ಅದು ಲೆಂತ್ ಬರಲ್ಲ.
ಇವಾಗ ಇವ್ರು ಕಳ್ಸಿದಾರಲ್ಲ, ಆ ಡಿಸೈನ್ ಅಷ್ಟು ಲೆಂತ್ ಬರಲ್ಲ.
ಬಟ್
ನಾನು ಕಿತ್ತೋಗೈತೆ ಆದ್ರೆ ತೋರಿಸ್ತೀನಿ ಇರು. ಬಟ್ ರೆಡಿ ಮಾಡ್ಕೋಬೋದು.
ಅದ್ರ
ಅವಳ ಕೈಲೇ ಮಾಡ್ಸೋಣ ಬಿಡು.
ಆಂಟಿ ಆಂಟಿ, ಅದನ್ನು ತಗೊಂಡ್ ಬಾ ಅನ್ನಿ.
ನಾನೇ ದಾರ ಕಟ್ಕೊಡ್ತೀನಿ ಸುಮ್ಮನೆ.
ಯಾವುದಕ್ಕೂ ಎರಡು ಯಾವ್ದು ಸೆಟ್ ಆಗುತ್ತೋ ಅದನ್ನೇ ಹಾಕೋಣ.
ಹಾಂ.
ಇದು ಚೆನ್ನಾಗಿ ತರಲಿ, ತಂದ್ಬಿಡು. ನೀ ಯಾವುದಕ್ಕೂ ತರಬೇಡ ಅಂತ ಹೇಳ್ಬೇಡಿ, ತಗೋಬಾ ಅಂತಾನೆ ಹೇಳಿ.
ತರ್ಲಿ. ನಾನು ಇವಾಗ ಯಾಕೆ ತಗೊಬಂದಿದ್ದು?
ಇದು
ನಂದು ಏನಾಯ್ತು ಗೊತ್ತಾ?
ಏನಮ್ಮ? ಹಾಂ, ಹೂವು ಐತೆ.
ಹ್ಯಾಂಡ್ಲ್ ಮಾಡಕ್ ಬರ್ದನೆ ಎಲ್ಲರೂ ಹಿಂಗೆ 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 ಅಲ್ಲಾಡ್ಸ್ಕೊಂಡು ತಗೊಬಂದ್ಬಿಟ್ಟವ್ರೆ.
ಹಾಂ,
ಅದಕ್ಕೆ ಕಟ್ಟಾಗೋಗೈತೆ. ಬಟ್ ರೆಡಿ ಮಾಡ್ಕೋಬೋದು ಇದನ್ನ.
ಏನಂತ ಶ್ವೇತಮ್ಮ, ಹೂವನಾ?
ಹಾ, ಹೂವ ಎತ್ತಿಕ್ಕು
ವಾ. ಇಲ್ಲೊಂದು ದಾರ ಹಾಕಿ, ಇಲ್ಲೊಂದು ದಾರ ಹಾಕಿ ಕಟ್ಬೋದು.
ದಾರದಲ್ಲಿ ಕಟ್ಟಬಹುದು.
ದಾರದಲ್ಲಿ ಆರಾಮ್ಸೆ ಕಟ್ಬೋದು. ಇರಿ ಇರಿ, ಹಂಗಲ್ಲ, ಹಿಂಗೆ.
ನಮ್ಮನ್ ಬಿಟ್ಬಿಟ್ಟು ಬಂದ್ರಿ ನೋಡು ಹಂಗೆ.
ಇಲ್ಲ ಇಲ್ಲ, ದಾರ ಹಾಕಿ ಕಟ್ಬೋದು.
ನಮ್ಮನ್ನ ಜೊತೆಲಿ ಕರ್ಕೊಂಡು
ನಾವ್ ಇವ್ರನ್ನ ಬಿಟ್ಬಿಟ್ಟು ಬಂದಿದ್ದು, ಇವ್ರ ಕಡೆ ಮುಂಚೆ ಬಿಟ್ಟಿದ್ ನಾವು. ನಾವೇ ಅವ್ರನ್ನ ಬಿಟ್ಟು ಬಂದ್ಬಿಟ್ಟಿರೋದು.
ನಮ್ಮನ್ನು ಕರ್ಕೊಂಡು.
ನೋಡಿಲ್ಲ ಅಂಟೆ.
ಅಯ್ಯೋ, ಅವಳು ಏನ್ ಹೇಳುದು ಗೊತ್ತಾ? ಆಲೆ ಗೀತಾ ಹೊರಟೋಗಲ್ಲ, ಆಲೆ ಗೀತಾ ಹೊರಟೋಗಲ್ಲ.
ಒಂದೇ ಕಡೆ ತೋರಿಸ್ಬಾರ್ದು. ನಾವು ಸಾರ್ವಜನಿಕ ವಾಹನದಲ್ಲಿ ಹೋಗ್ತಿದ್ದೀವಿ, ಅದಕ್ಕೆ ಆರಾಮಾಗಿ.
ಡಾಬ್ ಹೇಳಿದಾರ ತಗೊಬಂದಿದ್ದೀನಿ. ಓಯ್ ಅಂಟೆ, ಡಾಬ್ ತಗೊಬಂದಿದ್ದೀನಿ ಅಂದೆ.
ಹಾ ಮುದ್ದವ್ವ, ಲಗೇಜ್ ಎಲ್ಲ ಇಟ್ಟಿದ್ದೀರಾ? ಎಲ್ಲ ಇದೆಯಾ?
ಅಮ್ಮನ್ಗ ಚೇರ್ ಬಾಮ್ಮ, ಚೇರ್ ಮೇಲೆ ಕುತ್ಕೊಳ್ಳಿ ಬನ್ನಿ. ನಮ್ಮ ಅಜ್ಜಿ ಹೇಳ್ತೈತೆ ಚೇರ್ ಮೇಲೆ ಕುತ್ಕೋಬೇಕಂತೆ ಅಲ್ಲೇ. ಬಾಮ್ಮ ಚೇರ್. ತಂದೂರಿ ಐಸ್ ಕ್ರೀಮ್.
ಓಯ್ ಸವಿತಂಟಿ,
ಅಣ್ಣ ಅಣ್ಣ ತಿಂತವ್ರೆ ಐಸ್ ಕ್ರೀಮ್ ತಗೊಳ್ಳಿ ಅಮ್ಮ, ಬಾಮ್ಮ ತಗೊಳ್ಳಿ. ಎಲ್ರು ತಿನ್ಬೇಕಂತ ತಿನ್ನಿ, ಮಾದೇವ ತಿನ್ನೋದು ತಂದ ಬೆಲ್ಟು. ಹ್ಞೂ.
ನನ್ನ ಮದ್ವೆದು ಚೆನ್ನಾಗೈತೆ ತಾನೆ?
ಈತಮ್ಮ. ಸೂಪರ್ ಆಗೈತೆ.
ಬ್ರೈಡಲ್ ವೇರು ಅದಕ್ಕೇನೆ ಕೊಡ್ತಾ ಇರೋದು.
ಬ್ರೈಡಲ್ ವೇರು, ಮದುವೆ ಹುಡುಗಿಗೆಲ್ಲ ಹಾಕತ್ತಿರೋದು ಇದು. ಇದು ಮಾದೇವಕ್ಕೆ ಹಾಕೊಂಡಿತ್ತಲ್ಲ ಅವತ್ತು ತಾನೆ?
ಇಲ್ಲ, ಇದು ನಂದೆ.
ಇದು ನಿಂದೇನಾ? ಯಾವಾಗ ಹಾಕೊಂಡಿದ್ದೆ ಇದನ್ನು?
ಎರಡು ತಗೊಂಡಿದ್ದೆ ನಾನು. ನಾನು ಇದು ನನ್ನ ಎಂಗೇಜ್ಮೆಂಟ್ಗೆ ಹಾಕೊಂಡಿದ್ದೆ.
ಯಾವುದಕ್ಕೂ ಇರಲಿ ಅಂತಾನ. ಬಟ್ ಇದಕ್ಕಿಂತ ಅದು ಸ್ವಲ್ಪ ಚಿಕ್ಕದಾಗಿದೆ ಅಲ್ಲ, ಇದು ಸ್ವಲ್ಪ ದೊಡ್ಡದಲ್ಲ?
ಇಲ್ಲ, ಫೋಲ್ಡ್ ಮಾಡಿರೋದು ಹಂಗೆ ನಾನು.
ಹಲೋ ಹಲೋ,
ಇದು ಮಾದೇವ ಚಿಕ್ಕದಾದ್ರೆ
ಬ್ಯಾಗಲ್ಲಿ ಇಟ್ಕೊಳಕ್ಕೆ ಎರಡು ಸೇಮೆ.
ಏನಪ್ಪ?
ಸರಿ, ಎತ್ತಿ ಕೊಡು.
ಹಾಂ ಸರಿ. ನಾನು ಇದು ಮಾತಾಡಿದ ತಾನೇ ನೀನು ಪುಸ್ತಕ ಅಂತ ಹೋಗಿ ಅವ್ರು ಮಾತಾಡ್ಕೊಂಡು.
ಮಗಳಿಗೆ
ಏ ಮಗ, ಇನ್ನೊಂದು ಚೀಲ ಕೊಡ. ಅದು ಅಲ್ಲ, ಅವ್ರು ಇದು ಮಾಡ್ತಾರೆ, ಕೊಡು. ಕೊಯ್ಯಕ್ಕೆ ಕಾಯಿ ಚೂರು ಚೂರು ಬರ್ತದೆ.
ಒಡೆದು ರೆಡಿ ಮಾಡ್ತವ್ರೆ. ಸಾರ್ಗಲ್ವಾ? ಸಾರ್ಗೆ, ಚಾಪೀಸ್ಗೆ, ಚಟ್ನಿ ಬೆಳಗ್ಗೆಗಾ? ಹಾ, ಏನಣ್ಣ?
ಅದೇ ಕೇಳ್ಕೊ ಹೋಗಿ ಯಾಕೆ ಹಿಂಗೆ ನಿಮ್ಮ ಕಾಡಮ್ಮ ನೋಡಿದ್ರೆ ನಿಮ್ಮ.
ಎಲ್ಲರೂ ಎಲ್ಲರೂ ಮಗ, ಎಲ್ಲರೂ ಕರೆದು
ಚೆನ್ನಾಗಿ ಮಾಡಿದ್ರೆ ಗಮ್ಮಂತ ರಸ.
ಸರಿ ಮಗ, ಸಾಕು ಸಾಕು ಮಗಳೇ, ಸಾಕು.
ಹಾ, ಇಲ್ಲ ರೆಡಿ, ಕಡಿಮೆ ಐತೆ, ಸ್ವಲ್ಪ ಹಾಕಿನ ರೆಡಿ.
ಹಾಂ, ಸಾಕು ಸಾಕು. ಹಾಂ, ಬೇಡ ಮಗ, ಇಲ್ಲ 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 ಇಲ್ಲ, ಬೇಡ ಮಗ.
ಮೊಮ್ಮಗ್ಳು ಎಲ್ಲಿ? ರಸ ತಗೋ, ರಸ ತಗೋ. ಭಟ್ರು ಅಂಕಲೇನೆ ರಸ ಮಾಡ್ಬಿಟ್ಟಿದ್ರೆ ಗಮ್ಮತ್ತಿದೆ ರಸ ಮಾತ್ರ. ನೋಡಿ ಹೆಂಗಿದೆ. ಫ್ಲ್ಯಾಶ್ ಲೈಟ್ ಆನ್ ಮಾಡು ಇರು. ನೋಡಿ ಹತ್ರ ಬಾ, ಗಮ್ಮತ್ತಿದೆ ರಸ ನೋಡಿ. ಅಂಕಲ್ಲೇ ಮಾಡಿಬಿಟ್ಟಿದ್ದಾರೆ ರಸ. ಸೊ ಈಗ ಅಡುಗೆ ಮಾಡೋದು ತೊಂದರೆ ಇಲ್ಲ. ಅನ್ನ ಎಲ್ಲ ನೋಡಿ ಈ ಥರ ಇದೆ. ನೋಡಮ್ಮ ಅನ್ನ ತೋರ್ಸು, ಈ ಕಡೆ ತೋರ್ಸು. ಮಂಕ್ರಿಲಿ ಅನ್ನ ಮಾಡ್ಬಿಟ್ಟಿದ್ದೀವಿ. ಮಂಕ್ರಿ ತುಂಬ ಬೇಕು ಅಂದಾಗ ಊಟ ಮಾಡ್ಕೊಳ್ಳೋದು. ಇವಾಗ ನಮ್ಮ ಅಪ್ಪಂಗೆ ಹೊಟ್ಟೆ ಹಸಿತೈತೆ, ಊಟ ಹಾಕೊಂಡಿದ್ದೀನಿ, ತಿಂತಾ ಇದ್ದೀನಿ. ನಮ್ಮ ಅಜ್ಜಿ ಕುತ್ಕೊಂಡೈತೆ ಇಲ್ಲಿ. ನಮ್ಮಮ್ಮ ನಮ್ಮ ಅಪ್ಪನ ಜೊತೆ ಮಾತಾಡ್ತೈತೆ. ಅಂಕಲ್ ಕುತ್ಕೊಳ್ಳಿ ಬನ್ನಿ, ಅಲ್ಲಿ ಬನ್ನಿ.
ಏ ಹಪ್ಳ ಹಪ್ಳ ಹಾಕ್ಕೊಡೋಕ ಊಟಕ್ಕೆ.
ಹಪ್ಪಳನ ಅಣ್ಣ ಅಂಗಡಿ ತಿಂತೈತೆ.
ಒಳಗಡೆ ಹಾಂ ಸ್ಟವ್ ತಗೊಂಡು
ಕೇಳಿ ಅನ್ನ ಬೇಕಂತ ಇಲ್ಲ ಹಾಕ್ಬೇಕಾ?
ಹಾಕು ಅಲ್ಲಿ, ಇಲ್ಲಿ ಒಲೆ.
ಅವನು ಅಲ್ಲ, ಅವನು 15
ಹಪ್ಳ ಹಾಕೊಂಡು ಹಪ್ಳ. ಇಲ್ಲಿ ಒಲೆ ಹತ್ರ ಅದಕ್ಕೆ ಬಂದೆ. ಆಮೇಲೆ ಊಟದ ಟೈಮಲ್ಲಿ ಹಾಕ್ಬೇಕು. ಓ ಮೊಮ್ಮಗಳು ನೋಡಪ್ಪ.
ಇನ್ನೇನ್ವಾ? ಈಗೆಲ್ಲ
ಸ್ವಲ್ಪ ಸ್ವಲ್ಪ ಸಾಕು ಬಿಡು. ಜಾಸ್ತಿ ಆಯ್ತಾ? ಇರ್ಲಿ ಬಿಡು. ಹಪ್ಪಳ ಕೊಟ್ಬಿಡು, ಒಂದು ಒಂದು ಪ್ಲೇಟ್ ಕೊಟ್ಬಿಡು, ಹಾಕಿಟ್ಬಿಡ್ತೀನಿ ಹಪ್ಪಳ ಪ್ಯಾಕೆಟ್. ಇದ್ರ ಹಾಕೋತೀನಿ.
ಅದು ಹಾಕು.
ಹಪ್ಪಳ ಪ್ಯಾಕೆಟ್.
ಎಣ್ಣೆ ಕಾಯಿದೆ.
ಹಾ, ಕಾಯಿಲಿ.
ಕಾಫಿ ಬೋಸಿ.
ಹಾ ಹಾ, ಮಾಡ್ಕೊಡ್ತೀನಿ ಆಂಟಿ. ಇವಾಗ ಹಪ್ಪಳ ಮಾಡಕ್ಕೆ ಅಂದ್ಬಿಟ್ಟು.
ಅಲ್ಲ, ಅವಳು ಒಂದೇ ಒಂದ್ ಸೆಟ್ ಕಳ್ಸ್ಬಿಟ್ರೆ ನಾವೇನ್ ಮಾಡ್ಕೊಳ್ಳೋದು? ಈಗ ಅಂಗಡಿಗೆ ತಕ ಹೋಗಿ ನಾನು ಹೇಳ್ತೀನಿ, ಅಲ್ಲಿ ಫೋಟೋ ತೆಗ್ದು ತೆಗ್ದು ಕಳ್ಸಿ, ಅವ್ರು ಯಾವ್ದು ಅಂತಾರೋ ಅದ್ ನಾಳೆ.
ನೀವೇ ಅಂಗಡಿ ತಗೋ ಹೋಗ್ತೀರಾ? ಅವ್ರಿಗೆ ಹೋಗಿ ಏನು?
ಅವ್ರು ಇನ್ನೊಂದು ಹೊಸ್ಕೆರಳ್ಳಿ ಇದ್ದಾಳಂತೆ.
ಹಾ.
ಅದಕ್ಕೆ ಬೆಳಗ್ಗೆ ನಾನು ತಗೋ ಬರ್ತೀನಿ.
ಒಂದ್ ಎರಡು ಸೆಟ್ ತಗೋಬಾ ಅಂತ ಹೇಳಿ.
ಅದೇ ಇಲ್ಲ, ಈಗ ಕಳಿಸ್ತೀನಿ ಅಂತ.
6, 7, 50.
ಮತ್ತೆ ತಗೊಬಂದ್ರು ಎರಡು ತಗೋಬಾ ಅನ್ನಿ ಸೆಟ್ಟು. ಯಾಕಂದ್ರೆ ಯಾವ್ದು ಸೆಟ್ ಆಗುತ್ತೆ ಮುಖಕ್ಕೆ ಅದನ್ನ ಹಾಕ್ಸ್ಕೊಡಿ. ಇಲ್ಲಾಂದ್ರೆ ಎರಡು ಸಾರಿ ಮೇಲೆ ಬೇರೆ ಬೇರೆ ಸೆಟ್ ಹಾಕೋ.
54, 65, 68, 69, 71, 7.
ಶೊಕೆ ಅಂದ್ರೆ ಶೊಕೆ, ಫುಲ್ ಶೆಕೆ. ಸೋಟೆ ಸೋಟೆ. ಇವಾಗ ಕಾಫಿ ಬಿಸಿ ಮಾಡುವಂತ ಸಮಯ.
ಅಮ್ಮ.
ಏನು ಬಂಗಾರಿ?
ಇದು ಏನಪ್ಪ?
ಕಾಣಿಸಿಲ್ಲ ಅಂದ್ರೆ ಈ ಥರ ಫ್ಲಾಶ್ ಆನ್ ಮಾಡ್ಬಿಡು. ಫ್ಲಾಶ್ ಆನ್ ಆಗಿದೆಯಲ್ಲ, ಏನು?
ಅದೇ 59 ಬಂದ್ಮೇಲೆ ಮೇಲ್ಗಡೆ 59 ಅಂತ ನಂಬರ್ಸ್ ಬರಲ್ಲ. 59 ಬಂದ್ಮೇಲೆ ಮತ್ತೆ 1 2 ಅಂತ ಬರುತ್ತೆ.
ಅಲ್ಲಿ ಇಟ್ಬಿಡೋದು, ಹಾಕ್ತೀನಿ.
ಸಾಕು, ಯಾರಿಗೆ ನಾನಂತೂ ಕುಡಿಯಲ್ಲ. ಅಕ್ಕ, ಅಣ್ಣ, ಯಾರು ಇವ್ರು ಮೂರು ಜನ ಕುಡಿಬೋದಲ್ಲ, ಸಾಕು ಸುಮ್ಮನೆ. ನಾನು ಹಾಕ್ತೀನಿ ಬಿಡು. ಎಷ್ಟು ಅದೆಲ್ಲ ಫುಲ್ ಬೇಡ, ಅರ್ಧ ಹಾಕ್ತೀನಿ ಸಾಕು. ನೋಡ್ಕೊಂಡ್ ಬೇಕಾದ್ರೆ ಸಾಕಾಗಿಲ್ಲ ಅಂದ್ರೆ ಹಾಕಿದ್ರೆ.
15 ಹಾಕು ಸಾಕು.
15?
15 ಹಾಕು.
ಸರಿ ಆಂಟಿ. ಅಣ್ಣ, ಇನ್ನೂ ಸ್ವಲ್ಪ ರಸ ಹಾಕ್ಲಿ ಅಣ್ಣ? ಅಪ್ಪೆ ಹಾಕ್ತೀನಿ ಇರು ಡ್ಯಾಡಿ.
ಸಾಕು. ಇಲ್ಲ, ಏಯ್, ಇವು ಈ ನೀರು ಇದ್ರವು.
Come come come.
ಎಣ್ಣೆ ಇನ್ನೂ ಕಾಯ್ದಿಲ್ಲ. ಈ ಸಮಯದಲ್ಲಿ ನಾವೇನಾದರೂ ಹಪ್ಪಳವನ್ನು ಹಾಕಿದರೆ ಹಪ್ಪಳವು ಉಬ್ಬುವುದಿಲ್ಲ, ಸುಮ್ಮನೆ ಹಾಗೆ ನಿಲ್ಲುತ್ತದೆ. ಆದ್ದರಿಂದ ಇನ್ನೂ ಒಂದು ಸ್ವಲ್ಪ ಹೊತ್ತು ಎಣ್ಣೆ ಕಾಯಲಿ. ಇವಾಗ ಇಲ್ಲಿ ಖಾರಕ್ಕೆ ಚಟ್ನಿಗೆ ಅಂತ ಎಲ್ಲ ಕಟ್ ಮಾಡಿ ಇಕ್ಕವ್ರೆ, ನಾಳೆ ಚಟ್ನಿಗೆ. ಇಲ್ಲಿ ಯಾರೋ ಒಬ್ರು ಬಂದವ್ರೆ ನಾನು ವಿಡಿಯೋ ಮಾಡೋದನ್ನ ನೋಡಕ್ಕೆ ಅಂತ.
ಇದು ಗೀತಾ, ಅವಳು ಮಾದೇವಿ ಮಗಳು ಒಂದ್ಸಲ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ಲು.
ಸೂಪರ್ ಆಗಿ ಮಾಡಿದ್ರು.
ಹಂಗ್ ಮಾಡ್ತಾಳ ಇವಳು, ಏನ್ ಮಾಡ್ತಾಳ ಇವಳು. ಮಕಾನು ಕಳ್ಸಿ ಅಂತ ಹೇಳಿದ್ಲು, ಎಲ್ಲ ಶೋಭಾ ಚೆನ್ನಾಗಿ ಒಪ್ಕೊಂಡಿದ್ಲು. 15,000 ರೂಪಾಯಿಗೆ ಇವ್ನು ನಿಮ್ ನೀರ್ ಚಿಕ್ಕಪ್ಪ. ವಾವ್! ಎಲ್ಲೋದ್ರು ಗೊತ್ತಿಲ್ಲಪ್ಪ.
ನನ್ ಪ್ರಕಾರ ಪುಟ್ಟದ ಮನೆಗೆ ಹೋಗಿರ್ಬೇಕೇನೋ, ಪುಟ್ಟದ ಮನೆಗೆ ಹೋಗಿರ್ಬೇಕೇನೋ. ಪುಟ್ಟದ ಮನೆಗೆ ಹೋಗಿರ್ಬೇಕೇನೋ. ಓ, ಏನೋ ಪೇಂಟ್ ಮಾಡ್ಬಿಟ್ಟವ್ರೆ, ಆಯಿಲ್ ಪೇಂಟ್.
Oil paint.
ಅದೇ ಏನಕ್ಕೆ ಆಯಿಲ್ ಪೇಂಟ್ ಅಂದ್ರೆ, ಈ ತರ ಸುಣ್ಣ ಪೇಂಟ್ ಹೊಡೆದಾಗ ಏನಾಗುತ್ತೆ, ಎಣ್ಣೆ ಎಗ್ರದಾಗ ಹಾಗೆ ಕಾಣುತ್ತೆ. ಅದೇ ಆಯಿಲ್ ಪೇಂಟ್ ಆದ್ರೆ ಒರ್ಸ್ಕೋಬಹುದು, ಅದರಿಂದ ಏನೂ ಆಗಲ್ಲ. ನಾವು ವಿಡಿಯೋ ಮಾಡುವಾಗ ಬ್ಯಾಕ್ ಕ್ಯಾಮ್ರಾದಲ್ಲಿ ಬಂದು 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 ಒಬ್ರು ನೋಡ್ಕೊಂಡ್ಬಿಡ್ತವ್ರೆ. ಅದ್ ಯಾರು ಅಂದ್ರೆ ಇವ್ರೇನೆ. ಮುಖ ತೋರಿಸಿಲ್ಲ, ನಾಳೆ ಅಷ್ಟು ಅವ್ರ ಮುಖ ನೋಡ್ಸೇ ನೋಡಿಸ್ತೀನಿ. Thank you so much ಮಗಳೇ, ನಾನು ವಿಡಿಯೋ ಮಾಡ್ಕೊಳ್ತೀನಿ ಅದಕ್ಕೆ.
Welcome.
Coffee ನೋಡಿ ಕಲರ್ ಹೆಂಗದೆ.
Light brown.
ನಿಜ ನಂಗೆ ಇಷ್ಟ ಇಲ್ಲ ಈ ಕಲರ್.
ಹಾ.
ನಂಗೆ ನಮ್ಮೂರಲ್ಲಿ ಮಾಡೋ ಕಾಫಿ ಪುಡಿನೇ ನಂಗೆ ಇಷ್ಟ ಆಗಲ್ಲ.
ಯಾಕೆ?
ನಮ್ಮೂರಲ್ಲಿ ಕಾಫಿ ಪುಡಿ ಕಲರೇ ಚೆನ್ನಾಗಿರಲ್ಲ.
1, 2, 3, 4, 5, 6, 7, 8. No.
ನಮ್ಮ ಬುಧವು ಒಳಗಡೆ ಹೋಗೋದಂತೆ. ಅದಕ್ಕೆ ಸ್ಟೀಲ್ ಗ್ಲಾಸಲ್ಲಿ ನಮ್ಮ ಮುದಿಗೆ, ಮಿಕ್ಕವ್ರಿಗೆಲ್ಲ paper glass.
Paper, paper.
ಹಾಂ, ಹಾಕೊಡ್ತೀನಿ. ಹಾಕ್ತಾ ಇದ್ದೀನಿ, ಬಿಸಿ.
ಅದ್ ಯಾರು ನೋಡ್ಮ, ಮಾತಾಡ್ಸಿ ನೀವು, ಮಾತಾಡ್ಸಿ ನೀವು ಅಂತ. ಅಯ್ಯೋ, ಅಲ್ಲಿ ಮಂಗಳಿ ಕಮಲಮ್ಮರ ರಿಲೇಷನ್.
ಹಾ, ಪ್ರತಾಪ ಅಂತ ಒಂದು ಅವ್ನು ನಮ್ಮ
ಏ, ಇವಳು ಶ್ವೇತಾರ್ ಬಂದಿರ್ಲಿವೇನೆ?
ಗೊತ್ತಿಲ್ಲ, ಅವನ ಶ್ವೇತ ತಮ್ಮನ ಅಣ್ಣ ಅಣ್ಣ. ಆ ಗೊತ್ತು, ಫೋಟೋಗ್ರಾಫರ್ ಕೆಲಸ ಮಾಡ್ತಿದ್ರಲ್ಲ ಅವಾಗ. ಇಲ್ಲ ಇಲ್ಲ, ಅವರೇ ಪ್ರತಾಪ. ಅಮ್ಮ ಬನ್ನಿ, ನಿಮ್ಗೆ ಸ್ವಲ್ಪ ಅಮ್ಮ.
ಬರ.
ಸ್ವಲ್ಪ ಹಾಕ್ಲಾ ಕಾಫಿ ಗ್ಲಾಸ್ಗೆ? ಅಪ್ಪಿ ನಿಂಗೆ ಬಾ.
ಏನ್ ಹಿಡಿತಾ ಇದೆಯಾ ಅಲ್ಲಿ?
ಯಾಕೂ ಬೇಡ ಒಂದೇ.
ಚರಣ, ಆ ಕಡೆ ಕಿವಿ ತೋರ್ಸ. ಆ ಕಡೆ, ಆ ಕಡೆ, ಆ ಕಡೆ. ಎರಡು ಕಿವಿ ಇಕ್ಕಿದ್ಯಾ? ನಾನು
ಅಲ್ಲಿ ಸ್ವಲ್ಪ ಕಾಫಿ ಹಾಕ್ತೀನಿ. ಅಣ್ಣ, ಕಾಫಿ ಕುಡಿಯೋಣ.
ನೀಲೆಗುಡಗೆ ಪತ್ರ ಪತ್ರ.
ಚಿಕ್ಕಪ್ಪ ಕಾಣಿಸ್ತಾ ಇಲ್ಲ.
ಮಗ ಇಟ್ಬಿಟ್ಟು ಒಂಚೂರು ಅನ್ನ ಹಾಕ್ ಮಗ. ನೀನು ಒಬ್ರಿಗೆ ಊಟ ಕೊಟ್ಟಾಗ ಏನ್ ಕೆಲಸ ಮಾಡ್ಕೋಬೇಡ ನೀನು, ಅವ್ರ ಊಟ ಆಗಂಟ. ಹೌದು.
ಈಗ ಹಪ್ಳ ಹಾಕ್ಬೇಕು ತಾನೇ? ಆ ಈಗ ಹಪ್ಳ ಹಾಕೋ ಸಮಯ. ಈಗ
ಆ ಕಡೆ ಕಾಫಿ ಬಿಸಿ ಮಾಡ್ಬೇಕು, ಆ ಕಡೆ ಹಪ್ಪಳ ಹಾಕ್ಬೇಕು.
ಹಾಯ್.
ಅಮ್ಮ, ಎಲ್ಲರೂ
ಹಾಯ್ ಸಾನ್ವಿ, ಕಾಫಿ ಕುಡಿದಿದ್ದೀನಿ, ಮದ್ದು ರೊಡೆ ತಿಂತಾ ಇದ್ದೀನಿ.
ಎಲ್ರೂ ಮಾಡ್ಬೇಕು ಬಂಗಾರಿ.
ಅವನ್ನ ಮಾಡು, ಮುದವನ್ನ ಮಾಡು.
ನೀವು ಊಟ ಮಾಡ್ತಾ ಮಾಡು.
ಮಾಡ್ತೀನಿ.
ನನ್ನ ಫೋನ್ ಯಾರ ಹತ್ರ ಇರೋದು? ಅವನ ಹತ್ರ ಇರೋದು ನನ್ನ ಫೋನು. ಲೋಟಗಳೆಲ್ಲ ಏನವ, ಎಲ್ಲೆಲ್ಲ ಕುಡಿದ್ ಮಡ್ಗವ್ರೆ, ತಕಬ ಅಂತ ಹೇಳಿ. ಎಲ್ಲಿದಾವ ಅವ ಲೋಟ ಇಲ್ಲಿ? ಆಮೇಲೆ ತಾಯಿ ಏನು ಎಲ್ಲ ಬಾಗ್ಲು ಹಾಕ್ತಾಳೆ. ಎಲ್ಲ ಬಾಗ್ಲು ಮುಚ್ಚು. ಅದ್ಯಾಕ್ ಹಂಗ್ ಮುಚ್ಕೊತಾಳಲ್ಲ? ನಾನು ಇಷ್ಟ್ ದಿನ
ಅವ್ರಿಗೆ ಕರೆದು ಊಟ ಕೊಡು. ಹಪ್ಳ ಹಾಕ್ಬಿಟ್ರಾ?
ಹಾಕಕ್ ಹೋಗಿದ್ದಕ್ಕೆ ಮೊದಲ ಊಟ ಬಡಿಸು ಅಂದೆ. ಏನೇ ಕೆಲಸ ಇದ್ರು ಬಿಟ್ಬಿಡು.
ರಾಜ ಹಪ್ಳ ಕೇಳ್ದಲ್ಲ.
ಹಾಕ್ತಾ ಇದೀನಿ, ಮತ್ತೆ ಹೇಳ್ತೀಯ ಎಲ್ಲೂ ಹೋಗ್ಬೇಡ ಅಂತ.
ಇದು ಯಾವ್ದು ಇಲ್ವಾ?
ಈಗ ಹಪ್ಳ ಹಾಕುವ ಸಮಯ.
ಬೇಡ ಅಕ್ಕ, ಈಗ ಫ್ರೀ ಅದೇ ಇವಾಗ.
1, 2, 3, 4, 5, 5 ಜನ.
ಈಗ ಫ್ರೀ ಅದೇ, ಈಗ ಇನ್ನೇನು ಇಲ್ಲ.
35, 36,
ಇಲ್ಲ ಮಗಳೇ, ತಿರ್ಗಾ ಬಿಸಿ ಕಡಿಮೆ ಆಗ್ಬಿಟ್ಟೈತೆ. ಆಫ್ ಮಾಡ್ಬಿಟ್ಟು ಹೋಗ್ಬಿಟ್ನಲ್ಲ.
ಹಾಂ, ಅದಕ್ಕೆ ಬಿಸಿ ಕಮ್ಮಿ ಆಯಿತು. ಹಂಗೆ ಆನ್ ಮಾಡಿದ್ದು ಬಿಸಿ ಜಾಸ್ತಿ ಆಗ್ತಿತ್ತು.
ಊಟ ಮಾತ್ರ ಚೆನ್ನಾಗಿ ಮಾಡ್ಕೊಂಡು ಮಾತ್ರ.
ತುಂಬ ಚಳಿ ತಾನೇ?
ಚಳಿನಾ? ಸಕೆ.
ಹ್ಮ್, ಚಳಿ. ಆ ಚಾಕಲ್ಲಿ ಇಟ್ಕೊಂಡು ಮಾಡ್ತಿದ್ಯಾ?
This is Geetha mass technique.
O, okay.
ಅದಲ್ಲ, ಅದು ಹಿಂಗಿರೋದು, ಅದೊಂಥರ ಲೈಟು, ಆಟೋಮೆಟಿಕ್ ಲೈಟು. ಏನ್ ಹುಡುಕ್ತಾ ಇದೀಯ? ತಾಯಿ ಹಾಕೊಂಡು ಇನ್ನೇನು ಎಲೆಯಿಂದ ನೀನ್ ಹೆಂಗ್ ಮಾಡ್ತೀಯ ಊಟವ? ಏ, ತಟ್ಟೆಲೆಲ್ಲ ಎಲೆನೂ ತಕೋ. ಈಗ ಎಲ್ಲ ತೊಳಿಬೇಕು ಅಂತ ಅವ್ರೆಲ್ಲ ತರ್ಸ್ಬಿಟ್ಟಿರೋದು ಬುದ್ಧಿವಂತರು. ಪ್ರತಿಪ ಎಷ್ಟೊತ್ತು ಟೈಮ್ ಊಟ ಮಾಡಕ್ಕಿಲ್ವಾ ಬೇಗ?
ಗೀತಮ್ಮ
ಆ ಕಡೆ ಕೈ ತೋರಿಸ್ ಮಗಳೇ.
ಅವನು ಗಂಡ್ಸಲ್ವಾ? ಗಡ್ಡ ಮೀಸೆ ಬರ್ಲೇನೆ.
ಸ್ಟೋರಿ ಸ್ವಲ್ಪ ಹೇಳು.
ಏನ್ ಹೇಳನೆ?
ಆಂಟಿಗೆ ಮೆಹಂದಿ ಹಾಕ್ತಾ ಇದ್ದೀನಿ, ಏನೋ ನೆನ್ಸ್ಕೊಂಡಲ್ಲ ಹೇಳು.
ಇಲ್ಲ, ಆಪರೇಷನ್ ಆಗಿತ್ತು ನನ್ಗೆ, ಅಲ್ಲಿದ್ದೆ, ಊರಲ್ಲಿದ್ದೆ. ಕರ್ಕ ಬಂದ್ರು. ಕರ್ಕ ಬಂದ್ಮೇಲೆ ತುಂಬ ದಿನಕ್ಕೆ ಮೇಲೆ ಮಡಗಿ ತಾಲಿ ಎಲ್ಲ ಪೂಜೆ ಮಾಡ್ಬಿಟ್ಟು ಕುಂಡ್ರಸ್ಕೊಂಡ್ ಇಷ್ಟೊತ್ತಲ್ಲೆಲ್ಲ ಉಗ್ರುಗೆಲ್ಲ ಉಗ್ರು ಬಣ್ಣ ಹಾಕಿ.
ಚಿಕ್ಕಪ್ಪಂಗೆ?
ಹಾ, ಮೆಹಂದಿ ಹಾಕಿಸ್ಕೊಂಡು ಅವತ್ತೊತ್ತಿಗೆ ಮದುವೆ ಮನೆ ಕರ್ಕೋದೆ ಕೆಂಗಲ್ಗೆ.
ನಾನ್ ನೋಡ್ತೀನಿ ಕಾಲ ಉಗುರು ಬಣ್ಣ ಹಾಕಂದ್ ನಾನು ಏನ್ ಹೆಂಗ್ಸ ಉಗುರು ಬಣ್ಣ ಹಾಕಕ್ ಯಾರ ಯಾರ ಹಾಕೊಟ್ಟಿದ್ದು ಅಂದೆ. ಯಾರ ಹಾಕೊಟ್ಟಿದ್ದು ಅಂದ್ರೆ ನಮ್ಮ ಅತ್ಕೆ ಅಂದ. ಅಯ್ಯೋ, ಇಂಥ ಸೊಡ್ಡಗಾಲ್ಗೆ ಹಾಕೊಟ್ಟು.
ಮೆಹಂದಿ ಹಾಕಿ.
ಸದಕ್ಕೆ ನಿಮ್ಮ ಅದಕ್ಕೆ ಅಷ್ಟ ಅವ್ರ ಅದಕ್ಕೆ ಅಷ್ಟಾರ ಹಾಕೊಟ್ಟಾರೆ, ಅವ್ರು ಅದನ್ನೂ ಹಾಕೊಟ್ಟಿವಲೆ ಹಾಕೋ ಮೆಹಂದಿ.
ಅವ್ರವ್ವ ಅಲ್ಲ, ಅವ್ರವ್ವ ಏನು ಕೇಳುದಿಲ್ಲ. ಒಟ್ಟಿನಲ್ಲಿ ಅವಳಿಗೆ ಹೊಟ್ಟೆ ತುಂಬ ಬಿದ್ದಿ ಟೀ ಬಿದ್ರೆ ಸಾಕು.
ಅಲ್ಲ, ನೀವ್ ಹೆಂಗ?